ಓ, माझा अवतार बघा तुम्ही.
ಯಾಕ ನನ್ನ ಚಾನಲ್ ಹೆಸರು ಬರ್ಕೋತಿ?
ते काय झालंय लँग्वेज, तुम्ही पण कन्नड बोलता.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ, ಇವತ್ತು ನಾಲ್ಕನೇ ಸೋಮವಾರ ಹಾಗೆ ಕೃಷ್ಣ ಜನ್ಮಾಷ್ಟಮಿ. ಹೋದ ಸೋಮವಾರ ರಕ್ಷಾಬಂಧನ ಐತ್ರಿ, ಈ ಸೋಮವಾರ ಕೃಷ್ಣ ಜನ್ಮಾಷ್ಟಮಿ ಅದ. ಮೊದಲಿಗೆ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ನನ್ನ ಎಲ್ಲ ಯೂಟ್ಯೂಬ್ ಫ್ಯಾಮ್ಲಿ ಮೆಂಬರ್ಸ್ಗೆ. ಬನ್ನಿ, ಇವತ್ತಿನ ದಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ನೋಡ್ರಿ, ಈಗ ಮಧ್ಯಾಹ್ನ ಹನ್ನೆರಡು ನಲ್ವತ್ತೈದು ನಿಮಿಷ ಆಗ್ಯದ್ರಿ. ಮಧ್ಯಾಹ್ನ ನಾಷ್ಟಕ್ಕಂತೇಳಿ ಒಂದಿಷ್ಟು ರೆಸಿಪಿ ಅಂದರೆ ಏನು ಸೆ ಪೂರ್ಣ ರೆಸಿಪಿನ ಶೇರ್ ಮಾಡ್ಕೋತಾ ಇಲ್ರಿ. ಸಾಬುದಾನಿ ವಡಾ ಮಾಡ್ತಾಯಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಯಾಕಂದರೆ ಬೆಳಗ್ಗೆ ನಾಷ್ಟ ಮಾಡಂಗಿಲ್ಲ, ಉಪವಾಸ ಇದ್ರೆ ಮಧ್ಯಾಹ್ನನೇ ಮಾಡ್ತಾರೆ. ನಮ್ಮ ಮನೆಯವ್ರಿಗೆ ಅದು ಮಾಡಿ ಕಟ್ಟೀನಿ ರೀ ಬೆಳಗ್ಗೆ. ಹಾಗೆ ಈಗ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಇರೋ ಸಲುವಾಗಿ ಕೃಷ್ಣನ ದೇವಸ್ಥಾನಕ್ಕೆ ಹೋಗ್ತೀನಿ ರೀ. ಇವತ್ತು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಲಿಲ್ಲ ರೀ, ಯಾಕಂದ್ರೆ ನಮ್ಮ ಚಿನ್ನ ಸ್ಕೂಲ್ ಟೈಮ್ ಕೂಡ ಐತ್ರಿ. ಹಾಗೆ ಕೃಷ್ಣನ ದೇವಸ್ಥಾನಕ್ಕೆ ಹೋದ್ರೈತೆ ಅಂಥೇಳಿ ಇವತ್ತು ಮಹಾದೇವನ ಮಂದಿರಕ್ಕೆ ಹೋಗ್ಲಿಲ್ಲ ರೀ. ಕೃಷ್ಣನ ದೇವಸ್ಥಾನಕ್ಕೆ ಹೋಗ್ಬೇಕು ಅವ್ನು ಸ್ಕೂಲಿಗೆ ಹೋದ್ಕಳೆ ಅಂದ್ರೆ ಮತ್ತು ಈ ಆ ಕೃಷ್ಣನ ದೇವಸ್ಥಾನಕ್ಕೆ ಹೋದ್ರೆ ಈ ಕೃಷ್ಣ ಬರೋ ಅಷ್ಟರಲ್ಲಿ ಮನ್ಯಾಗ ಮತ್ತೆ ಇದು ಮಾಡ್ತಾನಂತೇಳಿ ನಮ್ಮ ಅಳಿಯ ಕೃಷ್ಣ ರೀ. ಅದ್ರ ಸಲುವಾಗಿ ಅವ್ನು ಸ್ಕೂಲಿಂದ ಬಂದ ಕೂಡಲೇ ಹೋದ್ರೈತೆ ಹೇಳಿ ಇನ್ನೂ ದೇವಸ್ಥಾನಕ್ಕೆ ಹೋಗಿಲ್ಲ ಫ್ರೆಂಡ್ಸ. ಮಧ್ಯಾಹ್ನ ನಾಷ್ಟ ಅದು ಮುಗಿಸ್ಕೊಂಡು ಮೂರು ಗಂಟೆಯಿಂದ ಮತ್ತೆ ಕೃಷ್ಣನ ದೇವಸ್ಥಾನಕ್ಕೆ ಹೋಗ್ತೀನಿ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ವಿಡಿಯೋನ ನೋಡಿರಿ, ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡದೆ ನೋಡಿರಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಬನ್ನಿ, ಯಾವ ರೆಸಿಪಿ ಮಾಡ್ತಾಯಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಪೂರ್ಣ ಡೀಟೇಲ್ಸ್ ಏನು ಮಾಡ್ಕೊಳಂಗಿಲ್ಲ ರೀ, ಆದ್ರೆ ಮಾಡೋದನ್ನು ತೋರಿಸ್ತೀನಿ ನಿಮ್ಮ ಜೊತೆ. ಬನ್ನಿ, ಟೈಮ್ ಭಾಳ ಆಗ್ಯದ್ರಿ, ಯಾಕಂದ್ರೆ ಪೂರ್ತಿ ಡೀಟೇಲ್ಸ್ ತೋರ್ಸ್ಕೊತ್ ಕೂತ್ರೆ ಟೈಮ್ ಕಮ್ಮಿ ಅದ ಅಂಥೇಳಿ ಅದನ್ನು ಒಂದು ಸಾರಿ ಆ ವಿಡಿಯೋನು ಅಂದರೆ ಪೂರ್ಣ ಡೀಟೇಲ್ಸ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ ಫ್ರೆಂಡ್ಸ. ಬೇಕಿದ್ದರೆ ನೀವು ಕಮೆಂಟ್ ಬಾಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮುಖಾಂತರ ತಿಳಿಸಿ, ಆ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನೋಡಿರಿ, ಸಾಬುದಾನಿ ವಡ ಮಾಡ್ಬೇಕಂತೇಳಿ ಸಾಬುದಾನಿ ಹಾಗೆ ಬಟಾಟಿ, ಹಸಿಮೆಣಸಿನ್ಕಾಯಿ ಪೇಸ್ಟು ಹಾಗೆ ಉಪ್ಪನ್ನ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿರಿ ಫ್ರೆಂಡ್ಸ್. ಹಾಗೆ ಎಣ್ಣೆ ಕೂಡ ಬಿಸಿಯಾಗಿದೆ. ನಮ್ಮ ಮನೆಯವ್ರಿಗೆ ಬೆಳಗ್ಗೆ ಶೇಂಗಾದ ಉಂಡೆ ಹಾಗೆ ಸಾಬುದಾನಿ ಕಿಚಡಿ ಮಾಡಿ ಕಟ್ಟೀನಿ ರೀ. ಒಂದಿಷ್ಟು ವೇಪರ್ಸ್ ಕೂಡ ಕರ್ಕೊಂಡಿದ್ದೆ ರೀ ಬೆಳಗ್ಗೆನೆ. ಇನ್ನೂ ಒಂದು ಸ್ವಲ್ಪ ಸಾಬುದಾನಿ ಅದಾವ್ರಿ, ಜಾಸ್ತಿ ಆಗ್ಯಾವಂತ ತಕ್ಕೊಂಡೀನಿ ರೀ. ಹಾಗೆ ನಮ್ಮ ಚಿನ್ನುಗ ಇವತ್ತು ವರಾನ್ ಮತ್ತು ಅನ್ನನ ಡಬ್ಬಿ ಕಟ್ಟಿದ್ದೆ ರೀ. ಇವತ್ತು ಅನ್ನ ಮಾಡ್ಕೊಂಡಿದ್ದೆ ರೀ ಚಿನ್ನನ ಪೂರ್ತಕ್ಕಷ್ಟೇ. ಚಿನ್ನ ಅನ್ನ ಮತ್ತು ವರನ ಎರಡೇ ಮಾಡೀನಿ ರೀ. ಒಂದು ನಮ್ದು ಎಲ್ಲರದ್ದು ಉಪವಾಸ ಅದಲ್ಲ ರೀ, ಅದ್ರ ಸಲುವಾಗಿ ಅವನಿಗಷ್ಟೇ ಮಾಡ್ಕೊಂಡಿದ್ದು. ಈಗ ಬನ್ರಿ, ಈಗ ಸಾಬುದಾನಿ ವಡ ಮಾಡ್ಕೋತೀನಿ ರೀ.
ನೋಡಿ ಫ್ರೆಂಡ್ಸ, ಈ ರೀತಿ ಸಾಬುದಾನಿ ವಡಾನ ಮಾಡ್ಕೊಂಡಿದ್ದೀನಿ ರೀ. ನಿಮ್ಮ ಮನೇಲಿ ಕೂಡ ನೀವು ಕೂಡ ಇದೇ ರೀತಿ ಮಾಡ್ತಾಯಿದ್ರಿ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಸಾಬುದಾನಿ ವಡದಲ್ಲಿ ಮೊಸರು ಬೇಕಿದ್ದರೆ ಹಚ್ಕೊಂಡು ತಿನ್ಬೋದು, ಅಥವಾ ಗ್ರೀನ್ ಚಟ್ನಿ ಕೂಡ ತಿಂತಾರೆ. ಆದ್ರೆ ಗ್ರೀನ್ ಚಟ್ನಿ ಉಪವಾಸ ಇದ್ದವರು ಈ ಸೈಡು ಜೀರಿಗೆ ಕೂಡ ತಿನ್ನಂಗಿಲ್ಲ ಫ್ರೆಂಡ್ಸ. ನಮ್ಮ ಸೈಡೆಲ್ಲ, ನಮ್ಮ ಉತ್ತರ ಕರ್ನಾಟಕದ ಸೈಡು ನಾವು ಚುರುಮುರಿ ಸುಸ್ಲ ಈ ರೀತಿ ಅವಲಕ್ಕಿ ನಾಷ್ಟಾನ ಮಾಡ್ತೀವಿ. ಬೆಳಗ್ಗೆ ನಾಷ್ಟ ಮಾಡಿಕೊಂಡು ಚಂತನ ಹೊಲದಲ್ಲಿ ಕೆಲಸ ಮಾಡಿ ರಾತ್ರಿ ಬಂದು ಊಟ ಮಾಡ್ತೀವಿ ನೋಡಿ ಫ್ರೆಂಡ್ಸ್. ಆದರೆ ಇಲ್ಲಿ ಮಧ್ಯಾಹ್ನ ನಾಷ್ಟ ಮಾಡೋದು, ಯಾಕಂದ್ರೆ ಮನ್ಯಾಗಿದ್ದರೆ ಬೆಳಗ್ಗೆ ಬೆಳಗ್ಗೆ ಹೋಗಂಗಿಲ್ಲ ನಾಷ್ಟ ಊಟ ಅದಂಥೇಳಿ.
ಛತ್ರಿ ತಗೊಂಡು ಎಲ್ಲಿಗೆ ಹೊಂಟೇವ್ರಿ ಹೇಳ್ರಿ. ನಾವು
ಅವ್ರಿಗೆ ಗೊತ್ತದ ನೀವು ಹೋಗೋದು ಎಲ್ಲಿಗೆ ಹೊಂಟಿ ಹೇಳಿ ಮತ್ತೆ?
ನಾವು ಕೃಷ್ಣನ್ ಗುಡಿಗೆ ಹೊಂಟೇವ್ರಿ ಫ್ರೆಂಡ.
ಹ್ಞೂ, ಬರ್ರಿ, ಆ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವ್ರಿ.
ಬರ್ರಿ ಫ್ರೆಂಡ. ಈಗ ಅಲ್ಲಿ ಹೋಗ್ನು ವಿಡಿಯೋ ಮಾಡ್ಕೊತೇವ್ರಿ ಫ್ರೆಂಡ.
ಯಾರ್ಯಾರು ಹೊಂಟೀವ್ರಿ?
ನಾನು, ಆಯಿ, ಮಾಮಿ ಹೊಂಟೇವ್ರಿ ಫ್ರೆಂಡ.
ಹ್ಞೂ, ಮತ್ತು ಭಾಗ್ಯವತ್ಪಮ್ಮ ಇಲ್ಲ ವರ್ಷ ಆಂಟಿ.
ಮತ್ತ ವರ್ಷಂಟಿ.
ಹ್ಞೂ, ಹೋಗ್ತಾ ಇದೀವ್ರಿ, ಬರ್ರಿ. ಬನ್ನಿ ಫ್ರೆಂಡ್ಸ್, ಈಗ ಕೃಷ್ಣನ ಗುಡಿಗೆ ಹೋಗ್ತಾ ಇದೀವಿ ನೋಡ್ರಿ.
ಹೋಗ್ತಾ ಇದೀವ್ರಿ, ಬರ್ರಿ.
ಅಲ್ಲಿ ಎಷ್ಟಾಗತ್ತೆ ಅಷ್ಟು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಚಲೋ. ನಮ್ಮ ಸೊಸೈಟಿಯಲ್ಲಿರುವ ಇಬ್ಬರು ಅಕ್ಕ ಕೂಡ ಬಂದಿದ್ದರು ಫ್ರೆಂಡ್ಸ್. ಅವ್ರ ಜೊತೆ ನಾನು, ಅತ್ತೆ, ಚಿನ್ನು ಕೂಡಿ ಕೃಷ್ಣನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮಳೆ ಕೂಡ ಸ್ಟಾರ್ಟ್ ಇದೆ. ಈ ರೀತಿ ಛತ್ರಿನ ತಗೊಂಡು ಕೃಷ್ಣನ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ರೀ. ಇಲ್ಲೇ ಸಮೀಪದೊಳಗೆ ಅದ ರೀ. ಹಾಗೆ ಇನ್ನೊಂದು ಕೆಲಸ ಕೂಡ ಅದ ರೀ ನಿಮ್ಮದು, ಅದ್ರ ಸಲುವಾಗಿ ಹೋಗ್ತಾ ಇದ್ದೀವಿ. ಯಾವ ಕೆಲಸ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಆಟೋ ತೊಗೊಂಡು ಹೋದರೆ ಡೈರೆಕ್ಟ್ ದೇವಸ್ಥಾನದ ಮುಂದೆ ನಿಂದ್ರಿಸ್ತದ್ರಿ. ಅದ್ರ ಸಲುವಾಗಿ ನಮ್ಗೆ ಮಧ್ಯದಲ್ಲಿ ಒಂದು ಕೆಲಸ ಆಗಬೇಕಾಗಿತ್ತು. ಅದ್ರ ಸಲುವಾಗಿ ನಡ್ಕೋತಾನೆ ಹೋಗ್ಬೇಕು ಅಂದ್ಕೊಂಡು ಕೃಷ್ಣನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನೋಡ್ರಿ. ನಿಮಗೂ ಕೂಡ ಕೃಷ್ಣನ ದರ್ಶನ ಮಾಡ್ತೀವಿ, ವಿಡಿಯೋನ ಸ್ಕಿಪ್ ಮಾಡಿದೆ ನೋಡ್ರಿ. ಮಳೆಯಲ್ಲಿ ಈ ರೀತಿ ಕೊಡೆ ಹಿಡ್ಕೊಂಡು ಹೋಗ್ಲಾರ್ದು ಭಾಳ ದಿನ ಹೊಸಗಳೇ ಆಯ್ತು ರೀ ಫ್ರೆಂಡ್ಸ್. ಆದರೆ ಇವತ್ತು ಹೋಗ್ತಾ ಇದ್ದೀವಿ ನೋಡ್ರಿ. ಹಾಗೆ ನೋಡಿ, ಇಲ್ಲಿ ಒಬ್ಬರು ಮನೆಗೆ ಹೋಗ್ತಾ ಇದ್ದೀರಿ ಫ್ರೆಂಡ್ಸ್. ಅದನ್ನು ಕೂಡ ತುಂಬಾ ಯೂಸ್ ಆಗುತ್ತೆ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಅನ್ಕೋತಿದ್ದೀನಿ ರೀ. ಯಾಕಂದ್ರೆ ಕನ್ನಡದವರು ಯಾರಾದರೂ ಇದ್ದರೆ ನಿಮ್ಮ ಮಕ್ಕಳಿಗೆ ಟ್ಯೂಷನ್ನು ಕ್ಲಾಸು ಬೇಕಿದ್ದರೆ ಇಲ್ಲಿ ಬಂದು ನೀವು ಕೂಡ ನಿಮ್ಮ ಮಕ್ಕಳಿಗೆ ಜಾಯಿನ್ ಮಾಡ್ಬೋದು ರೀ. ನಾವು ಕೂಡ ನಮ್ಮ ಚಿನ್ನುಗೆ ಟ್ಯೂಷನ್ ಕ್ಲಾಸಿಗೆ ಅಂಥೇಳಿ ಇಲ್ಲಿ ಒಬ್ಬರು ಕರ್ನಾಟಕದವ್ರು ಅದಾರೆ ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ಚಿನ್ನು ಸ್ಕೂಲಿಗೆ ಹೋಗ್ತಾನೆ ಕರೆ, ಆದ್ರೆ ಅವನಿಗೆ ಭಾಷೆ ತಿಳಿಯಂಗಿಲ್ಲ ರೀ. ತಿಳಿತಾವೆ ಕರೆ, ಹೊಳ್ಳಿ ರಿಟರ್ನ್ ಅವನಿಗೆ ಆಡ್ಲಕ್ಕೆ ಬರಂಗಿಲ್ಲ. ಅದ್ರ ಸಲುವಾಗಿ ಇಲ್ಲಿ ಕನ್ನಡದವ್ರು ಅದಾರ. ದಿನಕ್ಕೆ ಟೂ ಅವರ್ಸ್ ಹೇಳ್ತಾರಂತ್ರಿ. ಅದ್ರ ಸಲುವಾಗಿ ಅವರು ಕನ್ನಡದಾಗ ಅವನಿಗೆ ಅಭ್ಯಾಸ ಮಾಡ್ಲಿಕ್ಕೆ ಮನ್ಯಾಗ ಕೂಡ ನಾವು ಎಷ್ಟೇ ಹೇಳಿದ್ರು ಕೂಡ ಅಭ್ಯಾಸ ಮಾಡಂಗಿಲ್ಲ ರೀ. ಅದ್ರ ಸಲುವಾಗಿ ನಾವು ಕೂಡ ಇವತ್ತು ಅವನಿಗೆ
पहिल्याच मजल्यावर आहे.
ये.
ಟ್ಯೂಷನ್ ಕ್ಲಾಸಿಗೆ ಹಾಕಿದ್ರಾಯ್ತು ಅಂಥೇಳಿ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ.
कसं माहिती लिफ्ट नाही. हा, चला आपण जाऊया इथून.
सगळं चला का?
येतो की आम्ही चालत, असंही व्यायाम होतो.
हां.
चिन्यान पहिल्या मजल्यावर जायचं.
ಪೈಲೆ ಮಜ್ಲಕ್ಕ.
हां.
ಚಲೋ, ಎಲ್ಲಿಗೆ ಹೊಂಟಿ ಗೊತ್ತನಪ್ಪು? ಥಮ್ ಥಮ್ ಥಮ್.
करू का बंद?
ಹಾಂ, ಹೋಗ್ತಾ ಇದ್ದೀವಿ ಅಪ್ಪು.
Tuition class.
ಹ್ಞೂ.
हाँ मैम, या ना.
मॅडम म्हणतात कुठं गायब झाल्या?
अहो नहीं नहीं, या है ना, थोड़ी तबीयत खराब है.
आज तर तिकडे गेली होती ना मामाकडे तिच्या, म्हणून हा मग इथेच म्हटलं. ते काय झालंय, लँग्वेज तुम्ही पण कन्नड बोलता ना, त्यामुळे मी ह्यांना त्यासाठी म्हटलं.
हाँ. अच्छा, त्यांनी कन्नडाचे आहेत का?
हां.
ओके. पण ನಿನ್ ಜೊತೆ ಕನ್ನಡ ಭಾಳ ಮಾತಾಡಲ್ಲ, ಇಂಗ್ಲಿಷ್ ಮಾತಾಡ್ಬೇಕು.
ಗೊತ್ತಾಯ್ತು ಹಾಪು.
ಮಾತಾಡ್ತಿ ಕನ್ನಡದಾಗ?
ನಂಬಲ್ಲೂ ಒಂದ್ ದಾದ ಇದ್ದಾನೆ ನೋಡು, ಅಳಲ್ಲಲ್ಲ ಅವ.
ಇಲ್ಲಿ ನೋಡುಗ ದಾದ. ಇಲ್ಲ ಅಳಲ್ಲ.
ಇಲ್ಲ ಇಲ್ರಿ, ಅಳಂಗಿಲ್ರಿ.
ಕಿಲಿಯ ದಾದ ನೋಡಿ, ಇಲ್ಲಿ ಒಬ್ಬ ಇಲ್ಲಿ ಬರ್ತಿಲ್ಲ ಒಂದು ತಾಸ ಟ್ಯೂಷನ್.
ಟ್ಯೂಷನ್ಕ ಸಂಜೆ ಕಡೆಗೆ, ಸಂಜೆ ಕಡೆ.
ಒಲ್ಲೆ ಇಲ್ಲ, ದೇವ್ರಿಗೆ ಹೋಗಿ.
ಹ್ಞೂ, ದೇವ್ರಿಗೆ. ಇಲ್ಲ ಇಲ್ಲ.
ಬ್ಯಾಡ, ದೇವ್ರಿಗೆ ಬೇಡ.
ಟ್ಯೂಷನ್ ಅಂದ ಕೂಡಲೇ ಅಳಕ್ಕೆ ಸ್ಟಾರ್ಟ್ ಮಾಡಿದಾರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಅತ್ತೆ ಅವನಿಗೆ ಹೊರಗಡೆ ಕರ್ಕೊಂಡು ಹೋಗಿಬಿಟ್ರು. ಅವ್ರ ಜೊತೆ ನಾವು ಕೂಡ ಮಾತಾಡ್ತಾ ಇದ್ವಿ. ಇಲ್ಲಿ ಒಬ್ರೇನೋ ಪಿಂಕ್ ಕಲರ್ ಡ್ರೆಸ್ನವ್ರು ಅದಾರಲ್ರಿ ಸಿಸ್ಟರ್, ಅವರು ಸೊಸಿನ ಕೂಡ ಇದೇ ಕ್ಲಾಸಿಗೆ ಸೇರಿಸ್ಬೇಕಂತೇಳಿ ಅವರು ನಾವು ಕೂಡಿ ಬಂದಿದ್ದೇವೆ ಫ್ರೆಂಡ್ಸ್. ಆದರೆ ನಮ್ಮ ಚಿನ್ನು ಅಳ್ತಾ ಇದ್ದಾನೆ, ಅತ್ತೆ ಹೊರಗಡೆ ಕರ್ಕೊಂಡು ಹೋದರು.
ಇಂಗ್ಲೀಷ್ ಮಾತಾಡ್ತಿ, ಕನ್ನಡ ಮಾತಾಡ್ತಿ?
ಕನ್ನಡ ಹೇಳ್ತಾರ ನೋಡಿ, ಕರ್ನಾಟಕದವ್ರು ಅದಾರೆ ಫ್ರೆಂಡ್ಸ್ ಇವರು. ಕನ್ನಡನೂ ಮಾತಾಡ್ತಾರೆ, ಹಾಗೆ ಹಿಂದಿ, ಮರಾಠಿ ಎಲ್ಲ ಭಾಷೆಯಲ್ಲಿ ಕೂಡ ಮಾತಾಡ್ತಾರೆ.
ಮತ್ತೇನು ಹೇಳ್ತಾರ? ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಅದ.
ಪುಣೆಯಿಂದ ಸಾಕಷ್ಟು ಜನ ನನ್ನ ವಿಡಿಯೋಗಳನ್ನು
ಬಟ್ ಮಾತಾಡೋದು ಹಿಂದಿನೇ ಮಾತಾಡ್ತಾರೆ.
ಹಿಂದಿನೇ ಮಾತಾಡ್ತಾನೆ.
ನೋಡ್ತಿರ್ತೀರಿ, ಹಾಗೆ ಕಮೆಂಟ್ ಕೂಡ ಹಾಕಿರ್ತೀರಿ.
ಹಾಯ್ ಮಾಡು, ಹಾಯ್
ನಿಮಗೂ ಕೂಡ ಯೂಸ್ ಆಗುತ್ತೆ
ಹಾಯ್ ಮಾಡು.
ಹಾಯ್ ಮಾಡಿ ವಿಡಿಯೋದಾಗ.
ಅಂತ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್, ದಯವಿಟ್ಟು ನೋಡಿರಿ.
त्याला बहिणी नाही आहे, तर मला जाऊन सात कलेक्ट करवलंय, साती बांध मला.
हां.
ಹಾಂ, ರಾಖಿ.
जो जो आवडले सारे मुझे और उसके कजिन्स जो जो है वो उन्होंने ಅವ್ರವ್ರ ಮಮ್ಮಿ ಕಳಿಸ್ತಾರೆ, ನಾ ಗುಡ್ ಬಾಯ್ ಇದ್ದಿ ಅಂತ.
ಹಾಂ, ನೀ ಎಷ್ಟು ಗುಡ್ ಬಾಯ್ ಇದೆ ಅಂಥೇಳಿ ನಾ ಅವ್ರದ್ದು ಮಮ್ಮಿ ನಾ ಅದನ್ನಲ್ಲ ರಿತ್ವಿಕಾ ತಮ್ಮನ ಹೆಸರು, ಅವ ಹೋಗಂಗಿಲ್ಲ ಸ್ಕೂಲಿಗೆ. ಅದ್ರ ಸಂಬಂಧ ಇಲ್ಲಿ ಮಮ್ಮಿ ಜೊತೆ ನಿಮ್ಮ ಮಮ್ಮಿ ಸಂಗಟ ಅಭ್ಯಾಸ ಮಾಡ್ತಾರಂತೆ ಕರ್ಕೊಂಬಂದೆವು. ಹಾಂ, ಅವ್ನಿಗೆ ಕರ್ಕೊಂಡು ಅಭ್ಯಾಸ ಮಾಡ್ತಿ? ಕಳ್ಸೋಣ ನಾಳೆ ಅವನಿಗೆ. ಹಾಂ, ನೀ ಫ್ರೆಂಡ್ ಮಾಡ್ಕೋತಿ ಅವನಿಗೆ? ಮಾಡ್ಕೊ.
ಈಗ ಈಗ ಓದ್ ಬಂದಿದ್ದೀನಿ.
ಇವತ್ತು ಈಗೇ ಓದ್ ಬಂದು ಅಭ್ಯಾಸ ಮಾಡಿ ಬಂದು, ನೀ ಗುಡ್ ಬಾಯ್ ಅದಿ.
ಹೀಗೆ ಓದ್ ಬಂದಿನಂತಮ್ಮ. ಈಗ ಮನ್ಯಾಗ ಕೂತ್ರೆ ನಮ್ಮಲ್ಲಿ ಟಿವಿ ತೆಗೆದು ಬಿಟ್ಟಿವ್ರಿ.
ಹಾಂ ಹಾಂ ರೀ.
टीवी नहीं रखती अभी. मेरे बेटे का कैसे इलेवेंथ है, जेई कर रहा है वो, तो घर में हम देखेंगे तो वो भी देखेगा ना,
हाँ क्या? हाँ ना.
ಹಾಂ ಹಾಂ ಹಾಂ.
तो वो बंद कर दिया है. तो कुछ नहीं, टीवी का सिर्फ प्रणाम करना है.
ತುಮಿ ಹಾಂ ಹಾಂ
घर में बैठे तो सिर्फ थोड़ा सा वो करना पड़ेगा.
ಹಾಂ
अभी इसमें गलती से यूट्यूब चलता है तो यूट्यूब देखते हैं, डोरेमोन ओरेमोन नहीं.
ಹಾಂ.
यूट्यूब.
ನನ್ನ ಚಾನಲ್ ಹೆಸರು ಬರ್ಕೋತಿ? ಪುಣೆ ಪುಣೆ ಅಂತ ಬರೀಲಕ್ಕೆ ಬರ್ತದೆ ನಿನಗೆ?
P U N E ಅದ ನೋಡಿ.
Pune Kannada Kannada
K A double N N N A D A.
Kannada vlogs, V L O G S
Saurabh आहे का ना?
Blog.
V L O G S.
Saurabh पण चांगले Saurabh Gaikwad.
हो, सौरभ पण आमच्या, हा मी तुम्हाला तेच म्हणते, सौरभ पण होता इथं.
हा हो, सौरभ पण होता.
ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಿ?
म्हणजे सौरभ आता जर्मनीला गेला बरं का.
ಹಾಂ, ಡನ್ ಡನ್. ಲೈಕ್ ಮಾಡ್ತಿ?
कुठे गेला?
जर्मनीला.
ಹಾಂ, ಮಾಡ್ತಿ.
कस काय?
तो तिकडं शिकायसाठीच गेला.
ನೀ ನೋಡ್ತಿ ನನ್ನ ವಿಡಿಯೋಸ?
म्हणजे छान असायचा त्याचा नंतर का नाही, म्हणजे रिझल्ट वगैरे खूप छान असायचा.
ನೋಡ್ತಿ? ಡೈಲಿ ನೋಡ್ತಿ? ಹಾಂ, ನಿಮ್ಮ ಮಮ್ಮಿ ಚಾನಲ್ ಹೆಸ್ರೇನು ಹೇಳು, ನಾ ಸಬ್ಸ್ಕ್ರೈಬ್ ಮಾಡ್ತೀನಿ. V V zone, V V zone ಕಾ? ಹಾಂ, ಅತ್ತ ಸಬ್ಸ್ಕ್ರೈಬ್ ಕರು ಕಾ?
येतात ना मॅडम, दुपारच्या बॅचला मुलं असते ना
ಹಾಂ,
मराठी मीडियमचे जे सी के गोयलला
आस्था.
ಓಕೆ. ನಿಮ್ಮ ಮಮ್ಮಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀನಿ,
जातात ना, ते तीन ते पाचच येतात.
गौरी वगैरे ती
ನೀ ನನ್ನ ಚಾನಲ್ ನೋಡು.
नाही नाही, ते सगळे
सकाळून जाते.
ಹಾಂ,
सकाळी येतात.
हा, तिला आस्थाला एवढ्या वर्षाच आहे असं, नंतर परत दुपारून.
ते दुपारी आहे.
ನೋಡಿ ಫ್ರೆಂಡ್ಸ್, ಇವರು ಕೂಡ ಒಬ್ಬ ಯೂಟ್ಯೂಬರ್. ಇವರು ಹಿಂದಿ ಒಳಗೆ ಹಾಗೆ ಕನ್ನಡದಲ್ಲಿ ಎರಡೂ ಭಾಷೆಯಲ್ಲಿ ಕೂಡ ವಿಡಿಯೋಸ್ನ ಹಾಕ್ತಿರ್ತಾರೆ. ಇವ್ರ ಚಾನಲ್ ಹೆಸರು ವಿ ವಿ ಝೋನ್ ಅಂತದ ರೀ. ಇವರು ಕೂಡ ನಮ್ಮ ಗುಲ್ಬರ್ಗದವ್ರು ಅದ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿತ್ತು ನನಗೂ ಕೂಡ ತುಂಬಾ ಖುಷಿ ಐತೆ ಅವ್ರ ಜೊತೆ ಮಾತಾಡಿ. ಹಾಗೆ ಅವರು ಕೂಡ ನಿಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋತೀನಿ ರೀ, ಹಾಗೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಅವರು ಕೂಡ ತುಂಬಾ ಖುಷಿಲಿಂದ ಮಾತಾಡಿದ್ರಿ. ಹಾಗೆ ಎಲ್ಲ ಯೂಟ್ಯೂಬರ್ಸ್ ಕೂಡ ಈ ರೀತಿ ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೆ ನಾವು ಕೂಡ ಯೂಟ್ಯೂಬಲ್ಲಿ ಏನಾದರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗದ, ಹಾಗೆ ಅರ್ನ್ ಮಾಡ್ಲಿಕ್ಕೆ ಸಾಧ್ಯ ಆಗದಂತ ಅವರು ಕೂಡ ಹೇಳ್ತಾ ಇದ್ರು ಫ್ರೆಂಡ್ಸ್. ಅದೇ ರೀತಿ ನೋಡಿರಿ, ತುಂಬಾ ಖುಷಿ ಆಯಿತು. ನಿಮ್ಮ ಮಕ್ಕಳಿಗೆ ಟ್ಯೂಷನ್ ಬೇಕಿದ್ದರೆ ಇಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ನೋಡಿರಿ. ಯಾಕಂದರೆ ಇವರು ಎಲ್ ಕೆ ಜಿ ಹಿಡ್ಕೊಂಡು ಇಂಜಿನಿಯರಿಂಗ್ ತನಕ ಎಲ್ಲ ಕ್ಲಾಸ್ ಎಲ್ಲ ಕ್ಲಾಸ್ದವ್ರಿಗೆ ಕೂಡ ಟ್ಯೂಷನ್ ಹೇಳ್ತಾರೆ. ಈಗೇನು ಬಾಜುಕ್ ಫಸ್ಟ್ ವಿಡಿಯೋ ನೋಡಿದ್ರೆ ಗೊತ್ತಿರ್ತೀರಿ, ಬಾಜುಕೆ ಎರಡು ರೂಮ್ ಅದಾವ್ರಿ ಕ್ಲಾಸು. ಆ ಕ್ಲಾಸಲ್ಲಿ ಕುಂದ್ರಿಸಿ ಎಲ್ಲ ಮಕ್ಕಳಿಗೆ ಎಲ್ಲ ಥರದ ಶಿಕ್ಷಣ ಬಗ್ಗೆ ಮಾಹಿತಿ ಕೊಡ್ತಾರೆ ನೋಡಿರಿ. ಪುಣಾದೊಳಗಿಂದ ಸಾಕಷ್ಟು ಜನ ನನ್ನ ವಿಡಿಯೋನ ನೋಡ್ತೀರಿ, ಕಮೆಂಟ್ ಹಾಕ್ತೀರಿ. ಅದ್ರ ಸಲುವಾಗಿ ಈ ವಿಡಿಯೋ ನಿಮ್ಗೆ ಯೂಸ್ ಆಗುತ್ತೆ ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ನೋಡಿರಿ, ಇವ್ರದ್ದು ಚಾನಲ್ ಕೂಡ ವಿ ವಿ ಝೋನ್ ಅಂತ ಐತಿ. ಅವ್ರದ್ದು ಚಾನಲಲ್ಲಿ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಹಾಗೆ ಅವ್ರದ್ದು ಕೂಡ ಚಾನಲ್ ತುಂಬಾ ಮಸ್ತ್ ಬರ್ತಾವ್ರಿ ನೋಡಿರಿ, ನೀವು ಕೂಡ ಸಪೋರ್ಟ್ ಮಾಡಿರಿ. ಅವರು ಕೂಡ ಬಿದರ್ ತವ್ರ ಮನೆ, ಹಾಗೆ ಗಂಡನ ಮನೆ ಗುಲ್ಬರ್ಗ ಅಂತ ನೋಡ್ರಿ. ನೀವು ಕೂಡ ಯಾರಾದರೂ ಗುಲ್ಬರ್ಗದಿಂದ ಬಿದರ್ದಿಂದ ನೋಡ್ತಿದ್ರೆ, ಇವರು ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ.
ಆ ಹುಡುಗ ನೋಡ್ರಿ ತುಂಬಾ ಚಾಪ್ಟರ್ ಇದ್ದ, ನನ್ನ ಜೊತೆ ಮಾತಾಡ್ತಾ ಇದ್ದ. ವಿಡಿಯೋಸ್ಗೆ ವಾಯ್ಸ್ ನಾನೇ ಕೊಡ್ತೀನಿ ಆಂಟಿ ಅಂಥೇಳಿ. ಆ ಹುಡುಗ ಮಾತಾಡೋದು ನೋಡಿ ನನಗೆ ತುಂಬಾ ಖುಷಿ ಆಯಿತು. ಕೆಲವೊಂದು ಡಿಸ್ಟರ್ಬೆನ್ಸ್ ಬಂದಿತ್ತು ಮಧ್ಯದಲ್ಲಿ, ಅದರ ಸಲುವಾಗಿ ಮತ್ತೆ ನಾನು ರೀ ವಾಯ್ಸ್ ಕೊಡ್ತಾ ಇದ್ದೀನಿ ನೋಡ್ರಿ. ಈಗ ದೇವಸ್ಥಾನಕ್ಕೆ ಬಂದೇವ್ರಿ ಫ್ರೆಂಡ್ಸ. ಮೊದಲೇ ಹೋಗುವಾಗ ಮತ್ತೆ ರಿಟರ್ನ್ ದೇವಸ್ಥಾನ ಮುಗಿಸ್ಕೊಂಡು ಅವ್ರ ಮನೆಗೆ ಹೋಗ್ಬಾರ್ದು ಅಂದ್ಕೊಂಡು ಉದ್ದೇಶದಿಂದ ಮೊದಲೇ ಅವ್ರ ಮನೆಗೆ ಹೋಗಿ ಈಗ ದೇವಸ್ಥಾನಕ್ಕೆ ಬರ್ತಾಯಿದ್ದೀವಿ ರೀ. ಯಾಕಂತ ಕೂಡ ನೀವು ತಿಳ್ಲೆ ತಿಳ್ಕೊಲೇಬೇಕಾದ ವಿಷಯ ರೀ. ನೀವು ಕೂಡ ಇದೇ ರೀತಿ ಮಾಡ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ಯಾರಾದ್ರೂ ಮನೆಗೆ ಸಾರಿ ದೇವಸ್ಥಾನಕ್ಕೆ ಹೋಗಿ ಯಾರಾದ್ರೂ ಮನೆಗೆ ಯಾರ ಮನೆಗಾದ್ರೂ ಭೀ ಹೋಗ್ಬಾರ್ದಂತೆ ರೀ. ಅಂದ್ರೆ ನಮ್ಮ ಮನೆಗೆ ನಾವು ಹೋಗಿ ಮೊದಲು ಕುಂದ್ರಬೇಕಂತ್ರಿ. ಅಂದ್ರೆ ದೇವ್ರ ನಮ್ಮ ಸಂಗಟ ನಮ್ಮ ಮನೆಗೆ ಬರ್ತಾನೆ ಅಂಥೇಳಿ. ಅಂದ್ರೆ ನಾವು ಎಲ್ಲೇ ಹೋದರೂ ಕೂಡ ದೇವಸ್ಥಾನಕ್ಕೆ ಬೇರೆ ಕೆಲಸಗಳಿಗೆ ಹೋದರೆ ಒಬ್ಬರ ಮನೆಗೆ ಹೋಗಿ ಮತ್ತೊಂದು ಥರ ಕೆಲಸನ ಮುಗಿಸ್ಕೊಂಡು ಅಥವಾ ರಿಟರ್ನ್ ಬರುವಾಗ ಅಥವಾ ಹೋಗುವಾಗ ಯಾವ ರೀತಿ ಮಾಡಿದ್ರು ಕೂಡ ನಡೀತದ್ರಿ. ಆದ್ರೆ ದೇವಸ್ಥಾನಕ್ಕೆ ಹೋಗುವಾಗ ಮಾತ್ರ ಮೊದಲೇ ಆ ಕೆಲಸ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಬರುವಾಗನೇ ಡೈರೆಕ್ಟ್ ಮನೆಗೆ ಬರ್ಬೇಕು ನೋಡ್ರಿ. ನಾವು ಹೊಳ್ಳಿ ಬೇರೆದವ್ರ ಮನೆಗೆ ಹೋಗಿ ಮನೆಗೆ ಬರಬಾರ್ದಂತ ನಮ್ಮ ಹಿರಿಯರು ಈ ರೀತಿ ಹೇಳ್ತಿದ್ರು. ಊರಾಗಾದ್ರೆ ಹಳ್ಳಿಗಳಲ್ಲಿ ದೇವಸ್ಥಾನಕ್ಕೆ ಹೋದ್ರೆ ಯಾರಾದರೂ ಏನಾದರೂ ಕೆಲ್ಸಕ್ಕಂತೆ ಮಾತಾಡ್ಸೋ ಬನ್ನಿ ಅಂದರೆ, ಇಲ್ಲ ನಾ ದೇವ್ರಿಗೆ ಹೋಗಿ ಬಂದೀನಿ ಪೈಲ್ ನಮ್ಮ ಮನೆಗೆ ಹೋಗ್ತೀನಿ ಅಂತ ಈ ರೀತಿ ಅಂತಾರೆ. ನಮ್ಮ ಉತ್ತರ ಕರ್ನಾಟಕದ ಸೈಡೆ ಅದರಲ್ಲಿ ನಮ್ಮೂರಲ್ಲಿ ಮಾತ್ರ ನಾವು ಇದೇ ರೀತಿ ಮಾಡ್ತೀವಿ ಫ್ರೆಂಡ್ಸ. ನಿಮ್ಮೂರಲ್ಲಿ ಕೂಡ ಈ ರೀತಿ ನೀವು ಪಾಲಿಸ್ತಿದ್ರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಕೃಷ್ಣನ ದೇವಸ್ಥಾನಕ್ಕೆ ಬಂದು ಈಗ ದರ್ಶನ ಮಾಡ್ಕೋತಾ ಇದ್ದೀರಿ. ನೀವು ಕೂಡ ಇವತ್ತು ಕೃಷ್ಣನ ದೇವಸ್ಥಾನಕ್ಕೆ ಹೋಗಿದ್ರೆ ಕಮೆಂಟಲ್ಲಿ ತಿಳಿಸಿ.
खातो का हे खातो?
ಒಲ್ಲ ಯಾಕೆ ಮುಖ ನೋಡಿ ಹಂಗ ಇಲ್ತು. ಇಲ್ಲ, ಟ್ಯೂಷನ್ ಕದೇನೋ ಹಾಕಲ್ಲ, ಸಾಲಿಗ್ನು ಹಾಕಲ್ಲ, ಟ್ಯೂಷನ್ಗೂ ಹಾಕಲ್ಲ. ಸುಮ್ಮನೆ ಇಬ್ರು ಕೂಡಿ ಯೂಟ್ಯೂಬ್ ವಿಡಿಯೋ ಮಾಡ್ಕೊತ ಕೂತ್ ಬಿಡಮ್.
ಹ್ಮ್.
ಹಾ.
ಹಿಡಿ ತಗೋ.
ಬೇಡ, ಟ್ಯೂಷನ್ಗೆ ಹೋಗ್ಬೇಡ, ಚಂದ ಬಾಳಿಕೆ.
ಹ್ಮ್, ತಗೋ.
ಹ್ಮ್.
ಹಿಡಿ ಕೈಯಾಗ. ಇನ್ನೊಂದ್ ಜರ ತಗೋ.
ಬಟಾಟೆ ಚೋಡ ಏನ?
ಇನ್ನೊಂದ್ ಜರ ತಿನ್ನು. ಮುಂಜಾನೆ ಏನು ಸಾಲಿನಿಂದ ಬಂದು ಏನು ತಿಂದಿಲ್ಲ ಅಲ್ಲ.
ತೋ ಬಾಳಿಕೆ ತೋ.
ಹಾಕಲ್ಲ ತಗೋ.
ಹ್ಮ್ ಹ್ಮ್ ಟ್ಯೂಷನ್ಗೆ ಹಾಕಲ್ಲ.
ಹಾಕಲ್ಲ.
ಕೃಷ್ಣನ ದರ್ಶನ ಮುಗಿಸ್ಕೊಂಡು ಹಾಗೆ ಪ್ರಸಾದ ಕೂಡ ಮಾಡಿ ಇಲ್ಲಿ ದೇಣಿಗೆ ಕೊಟ್ಟು ಬರೆಸ್ತಾ ಇದ್ದೀನಿ ಫ್ರೆಂಡ್ಸ್. ಅದೆಲ್ಲ ಮುಗಿಸ್ಕೊಂಡು ಈಗ ರಿಟರ್ನ್ ಮತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಜಿಡಿ ಜಿಡಿ ಮಳೆ ಕೂಡ ಬರ್ತಾ ಇದೆ. ಬರುವಾಗ ಇಲ್ಲಿ ರಸ್ತೆಯಲ್ಲಿ ಒಂದು ಗಿಡ ಕಾಣಿಸ್ತ್ರಿ ಫ್ರೆಂಡ್ಸ್. ಎಲ್ರಿಗೂ ಕೂಡ ನಾವು ನಾಲ್ಕು ಜನ ಅತ್ತಿ ಹಾಗೆ ನಮ್ಮ ಬಿಲ್ಡಿಂಗ್ದವ್ರು ಇದ್ದವ್ರು ಕೂಡ ಇಬ್ಬರು, ನಾನು ನಾಲ್ಕು ಜನ ಹೋಗಿರೋರಲ್ಲಿ ಈ ಗಿಡ ಯಾರಿಗೂ ಗೊತ್ತಿರಲಿಲ್ಲ. ಹಾಗೆ ಇವು ಒಂಥರ ಕಾಯಿ ಅನ್ಬೋದೋ ಏನು ಹೂವು ಅನ್ಬೋದೋ ಗೊತ್ತಿಲ್ಲ ರೀ. ಈ ಕಾಯಿ ನೋಡಿ ನನಗೆ ತುಂಬಾ ಅಟ್ರಾಕ್ಷನ್ ಅನ್ನಿಸ್ತು. ಅದ್ರ ಸಲುವಾಗಿ ಎಲ್ಲರೂ ಕೂಡ ಕಿತ್ಕೊಳ್ಳೋಮ ನೋಡಮ್ಮ ಅಂತಂದ್ರೆ ಅವ್ರಿಗೆ ಯಾರಿಗೂ ನೆಲಕ್ಲಿಲ್ಲ ಗಿಡ. ಯಾಕಂದ್ರೆ ಅವ್ರು ಸ್ವಲ್ಪ ಹೈಟಲ್ಲಿ ಕಮ್ಮಿ ಅದಾರ, ನಾ ಹೈಟಲ್ಲಿ ಜಾಸ್ತಿ ಇದೀನಿ ರೀ. ಅದ್ರ ಸಲುವಾಗಿ ನಾನೇ ಈ ಕ ನೋಡ್ರಿ, ಈ ಥರ ನಾಲ್ಕು ಕಾಯಿಗಳನ್ನು ಸ್ವಲ್ಪ ಕಾಯಿ ಟೈಪ್ ಅದಾವ್ರಿ, ಆದ್ರೆ ಕೈಯಲ್ಲಿ ಮಾತ್ರ ಸಾಫ್ಟ್ ಅದಾವು. ಇವೇನು ಕಾಯಿ ಅಂತ ಗೊತ್ತಾಗ್ತಾ ಇಲ್ಲ, ಹಾಗೆ ಯಾವ ಥರದೇ ರೀತಿ ಹೂವು ಅದಾವಂತ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ. ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇಲ್ಲಿ ಒಂದು ಪತ್ರಿ ಗಿಡ ಐತ್ರಿ ನೋಡ್ರಿ. ಎಲ್ಲ ಪತ್ರಿ ಗಿಡ ಇವತ್ತು ಸೋಮವಾರ ಎಲ್ಲರೂ ಕೂಡ ಕಿತ್ಕೊಂಡು ಹೋಗಿದ್ರು. ಹಾಗೆ ಬಾಜು ಅಕ್ಕಗಳೇನು ಬಂದಿದ್ರಲ್ರಿ, ಅವರು ಕೂಡ ನಮ್ಗೆ ಪತ್ರಿ ಬೇಕಂತೆ ನೋಡ್ತಾ ಇದ್ದಾರೆ. ಆದ್ರೆ ಅಲ್ಲಿ ಪತ್ರಿ ಇರ್ಲಿಲ್ಲ ರೀ. ಪತ್ರಿಗೆ ಮೇನ್ ಬೇಕಾಗಿದ್ದು ಮೂರುದು ಈ ಥರ ಮೂರು ದಳ ಇದ್ದಿದ್ದು ಪತ್ರಿ ಬೇಕ್ರಿ. ಆದರೆ ಈ ರೀತಿ ಯಾವುದೇ ಮೂರು ದಳ ಇದ್ದಿರೋ ಪತ್ರಿ ಸಮೀಪದಲ್ಲಿ ಅಂದ್ರೆ ತಳಗಡೆ ಇರಲಿಲ್ಲ ರೀ, ಮೇಲ್ಗಡೆ ಇದ್ದು. ಇವು ಪೂರ್ತಿ ಎಳಿಯೋದ ಅಂಥೇಳಿ ನಾವು ಕೂಡ ಪತ್ರಿ ಏನು ತೊಗೊಳಿಲ್ರಿ. ಬೆಳಗ್ಗೆನ ತೊಗೊಂಡು ಬಂದಿದ್ದರು ಅತ್ತಿ, ತೊಗೊಂಡು ಬಂದು ಪೂಜೆ ಅದೆಲ್ಲ ಮುಗ್ದಿತ್ತು ರೀ ಇವತ್ತು ನಮ್ಮದು.
ಬರುವಾಗ ಹಾಗೆ ಇಲ್ಲಿ ಸಮೀಪದಲ್ಲಿ ಇನ್ನೊಂದು ಶಿವನ ಮಂದಿರ ಐತ್ರಿ. ಆ ಶಿವನ ಮಂದಿರ ಕೂಡ ಇವತ್ತು ಸೋಮವಾರದಂತೆ ದರ್ಶನ ಮಾಡಿಕೊಂಡು ಹೋಗ್ತಾ ಇದ್ದೀರಿ ಮತ್ತು ರಿಟರ್ನ್ ಮನೆಗೆ ಫ್ರೆಂಡ್ಸ. ಶಿವನ ಮಂದಿರದಲ್ಲಿ ವಿಡಿಯೋನ ಜಾಸ್ತಿ ಏನು ಮಾಡ್ಕೊಳ್ಳಿಲ್ರಿ. ಕನ್ನಡದೊಳಗೆ ಇದಕ್ಕೆ ಕರಿ ಅವರೆಕಾಯಿ ಅನ್ಬೋದ್ರಿ, ನನಗೂ ಕೂಡ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಮರಾಠಿ ಒಳಗೆ ಇವಕ್ಕೆ ಗೆವಡ ಅಂತಾರೆ. ನಾನು ಕರ್ನಾಟಕದಲ್ಲಿ ಇದು ನೋಡಿದ್ದೆ ಕಮ್ಮಿ ರೀ. ನಮ್ಮ ಮನೇಲಿ ಮಾತ್ರ ಇದನ್ನು ನಾವು ಹೊಲದಲ್ಲಿ ಕೂಡ ಬೆಳೆದಿಲ್ಲ, ಹಾಗೆ ಹೊರಗಡೆಯಿಂದ ತಂದು ಕೂಡ ತಿಂದಿಲ್ಲ ರೀ ಫ್ರೆಂಡ್ಸ್. ಆದ್ರೆ ಮರಾಠಿ ಒಳಗೆ ಇದಕ್ಕೆ ಗೆವಡ ಅಂತ ಇಲ್ಲಿ ತರ್ತಾರೆ ರೀ. ಹಾಗೆ ಪಲ್ಯ ಕೂಡ ಮಾಡ್ತಿರ್ತೀರಿ. ಇವತ್ತು ಸಂಜೆ ಊಟಕ್ಕೆ ಅಡುಗೆ ಕೂಡ ಸ್ಟಾರ್ಟ್ ಮಾಡಿ ನೋಡಿ ಫ್ರೆಂಡ್ಸ್. ಇದನ್ನು ಗೆವಡನ ಕಾಯಿ ಟೈಪ್ ಇರ್ತಾರೆ, ಅವರೆಕಾಯಿ ಟೈಪ್, ಅದನ್ನು ಬಿಡಿಸ್ಕೊಂಡು ಈಗ ಕುಕ್ಕರ್ಗೆ ಒಂದು ಒಂದರಿಂದ ಎರಡು ಸಿಟ್ಟಿನ ಮಾಡ್ಕೋಬೇಕ್ರಿ. ಇದನ್ನು ನಾನು ಕುಕ್ಕರ್ಗೆ ಹಚ್ಕೋತಾ ಇದ್ದೀನಿ ರೀ. ಸೋಮವಾರ ಸಂಜೆ ನೋಡಿ ಫ್ರೆಂಡ್ಸ್, ಇವತ್ತು ಕೃಷ್ಣ ಜನ್ಮಾಷ್ಟಮಿ. ಯಾವುದೂ ವಿಶೇಷ ಅಡುಗೆ ಕೂಡ ಮಾಡ್ಲಿಕ್ಕಾಗಲಿಲ್ಲ ರೀ ಫ್ರೆಂಡ್ಸ್. ಒಂದು ಸ್ವಲ್ಪ ಹೊರಗಡೆ ಹೋಗಿದ್ದೆ ಅಲ್ರಿ, ಅಷ್ಟೇ ತಿರುಗಾಡಿ ಬಂದಿನಿ. ನನಗೆ ಮನಸ್ಸೇ ಕೂಡ ಸುಸ್ತಾಗಿಬಿಟ್ಟಿತ್ತು. ಅದಕ್ಕಂತಲೇ ಇವತ್ತು ನೈವೇದ್ಯಕ್ಕೆ ಅನ್ನ ಮತ್ತು ಬೆಲ್ಲ, ನಮ್ಮ ಕಡೆ ಅನ್ನ ಬೆಲ್ಲ ಈ ರೀತಿ ಹಿಡಿತಾರೆ ನೋಡ್ರಿ ನೈವೇದ್ಯಕ್ಕೆ. ಅಥವಾ ಸಿರಾ ಇಲ್ಲಾಂದ್ರೆ ಕಡುಬು, ಎಲೆಗಡುಬು, ಕೊಬ್ಬರಿ ಕಡುಬು ಅಂತ ಈ ರೀತಿ ಮಾಡ್ತಿದ್ದೇವೆ ರೀ. ಆದರೆ ಇವತ್ತು ಯಾವುದೂ ಸ್ಪೆಷಲ್ ಮಾಡೋಕ್ಕಾಗಲಿಲ್ಲ ರೀ. ನಮ್ಮನೆ ಮುದ್ದು ಕೃಷ್ಣ ಹಿಂಗದ ನೋಡ್ರಿ. ಬೆಳಗ್ಗೆ ಪೂಜೆ ರೀ ಫ್ರೆಂಡ್ಸ್, ಇದು ಪತ್ರಿ ಹೂವು ನೇರಿಸಿ ಈ ರೀತಿ ಪೂಜೆ ಮಾಡಿದ್ದೆವು. ಇವಾಗ ಸೋಮವಾರದರಿ ತುಪ್ಪದ ದೀಪ ಹಚ್ಚಾರಿ. ತುಪ್ಪದ ಬಟ್ಲ ತಂದು ಕೂಡ ಇಲ್ಲೇ ಅದ ಇನ್ನು. ಹಾಗೆ ಇವತ್ತು ಸಂಜೆ ಊಟಕ್ಕೆ ನಾರ್ಮಲ್ ಏನು ಮಾಡೀನಂತ ತೋರಿಸ್ತೀನಿ ರೀ ಫ್ರೆಂಡ್ಸ. ಏನು ಬೇರೆ ವಿಶೇಷ ಮಾಡಿಲ್ಲ ರೀ. ಯಾಕಂದ್ರೆ ನಿನ್ನೆ ತಾನೇ ಹೇಳಿದ್ದೆ ನಿಮ್ಗೆ ಒಂದು ವಟಾಣಿ ರೆಸಿಪಿನ ನಾಳೆ ಮಾಡ್ತೀನಿ ಅಂತೇಳಿ. ಆದರೂ ಕೂಡ ಇವತ್ತು ಸೋಮವಾರ ಉಪವಾಸ ಅದ ರೀ. ಯಾರ್ದು ಎಲ್ಲರದು ಉಪವಾಸ ಇತ್ತು ರೀ. ಮಧ್ಯಾಹ್ನ ತನಕ ತೋರಿಸಿದ್ನಲ್ರಿ ನಿಮ್ಗೆ, ಸಾಬುದಾನಿ ವಡ ಮಾಡಿದ್ದೆ ರೀ. ಹಾಗೆ ಇವತ್ತು ರಾತ್ರಿ ಊಟಕ್ಕೆ ಚಪಾತಿ ಅನ್ನ ಸಾಂಬಾರು ಇಷ್ಟೇ ಮಾಡಿಬಿಟ್ಟಿನಿ ರೀ. ಮತ್ತು ಮುಂದಿನ ಲಾಗಲ್ಲಿ ಆ ವಿಡಿಯೋನ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಇವತ್ತಿನ ಏನು ಅಡುಗೆ ಮಾಡೀನಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಬನ್ನಿ ಫ್ರೆಂಡ್ಸ್. ಅವೇನು ಕಾಳನ್ನ ಕುಕ್ಕರ್ಗೆ ಹಾಕ್ಕೊಂಡಿದ್ನಲ್ರಿ ಫ್ರೆಂಡ್ಸ್, ಹಾಗೆ ವಡಾನ ಇದು ಈ ರೀತಿ ಸಾಂಬಾರು ಟೈಪ ಮಾಡ್ಕೊಂಡು ಬಿಟ್ಟೆ ರೀ. ಯಾಕಂದ್ರೆ ಪೂರ್ಣ ವಿಡಿಯೋ ಮಾಡ್ಕೊಳ್ಳೋಷ್ಟು ಎನರ್ಜಿ ನನ್ನ ಕಡೆ ಇರಲಿಲ್ಲ ರೀ. ಅದ್ರ ಸಲುವಾಗಿ ವಿಡಿಯೋ ಮಾಡಿದ್ರೆ ಲೇಟ್ ಆಗುತ್ತೆ ಅಂತೇಳಿ ಸಾಂಬಾರು ಹಾಗೆ ಅನ್ನ ಚಪಾತಿನ ಇವತ್ತು ಸಂಜೆ ಊಟಕ್ಕೆ ಮಾಡ್ಕೊಂಡೇನಿ ರೀ ಫ್ರೆಂಡ್ಸ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋನ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇದೇ ರೀತಿ ನೋಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದ್ದರೆ ಇನ್ನೂ ಹೆಚ್ಚೆಚ್ಚಿಗೆ ಒಳ್ಳೆ ಒಳ್ಳೆ ರೆಸಿಪಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಧನ್ಯವಾದಗಳು.